ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನಿವತ್ತು ಒಂದು ಒಳ್ಳೆ ಮಾಹಿತಿನ ತೊಗೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮಾಹಿತಿ ಏನಂತಂದರೆ, ಸ್ವಲ್ಪ ಬಾಯಿ ಹುಣ್ಣಾಗುಂಟು, ಸೊ ಸ್ವಲ್ಪ ಏನಾದರೂ ವಾಯ್ಸ್ ಹಾಗೆ ಹೀಗೆ ಬಂದರೆ ದಯಮಾಡಿ ಕ್ಷಮಿಸಿ. ಯಾವ ಮಾಹಿತಿನ ತೊಗೊಂಡು ಬಂದಿದ್ದೀನಿ ಅಂದರೆ, ಟೈಲರಿಂಗ್ business ನ ಮಾಡಬೇಕು ಅಂತ ಅಂದ್ಕೊಳ್ಳೋರು ಏನೇನು ಪ್ರಿಕಾಷನ್ಸ್ನ ತಗೋಬೇಕು ಅನ್ನೋದರ ಮಾಹಿತಿನ ತಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ನಾವು ಒಂದು ಟೈಲರಿಂಗ್ business ನ ಮಾಡಬೇಕು ಅಂತ ಅಂದಾಗ ಫಸ್ಟು ಯಾವ ಏರಿಯಾದಲ್ಲಿ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡ್ಕೋಬೇಕಾಗತ್ತೆ. ಹಾಗೆ ಆ ಏರಿಯಾದಲ್ಲಿ ಟೈಲರಿಂಗ್ ಶಾಪ್ಸ್ ಇದೆಯಾ ಇಲ್ವಾ, ಎಷ್ಟಿದೆ, ಯಾವ್ಯಾವ ಥರ ಸ್ಟಿಚ್ ಮಾಡ್ತಾರೆ, ಅಲ್ಲಿ ಮಾರ್ಕೆಟಿಂಗ್ ವ್ಯಾಲ್ಯೂ ಯಾವ ರೀತಿ ಇದೆ, ಅಂದರೆ ಒಂದು ಬ್ಲೌಸಿಗೆ ಯಾವ ಥರ ತಗೋತಾರೆ, ಒಂದು ಡ್ರೆಸ್ಗೆ ಯಾವ ಥರ ತಗೋತಾರೆ, ಅಥವಾ ಒಂದು ಕುರ್ತಾಗೆ ಯಾವ ರೀತಿಯಾಗಿ ತಗೋತಾರೆ, ಹಾಗೆ ಒಂದು ಎಂಬ್ರಾಯ್ಡ್ರಿಗೆ ಯಾವ ರೀತಿಯಾಗಿ ತಗೋತಾರೆ, ಈ ರೀತಿಯಾಗಿ ನಾವು ಒಂದು ಚಿಕ್ಕದಾಗಿ ಒಂದು ಸರ್ವೆನ ಮಾಡಬೇಕಾಗತ್ತೆ. ನಾವು ಈ ರೀತಿಯಾಗಿ ಸರ್ವೆ ಮಾಡಿದಾಗ ಏನೇನು ಮಾಹಿತಿ ಗೊತ್ತಾಗತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಈ ಏರಿಯಾದಲ್ಲಿ ಶಾಪ್ನ ಮಾಡಿದ್ರೆ ಸರ್ವೈವ್ ಆಗ್ತೀವ ಆಗಲ್ವಾ ಅನ್ನೋವಂಥದ್ದು. ನಾವು ಈ ಥರ ಸರ್ವೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಾವು ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಳ್ಳೋದನ್ನ ತಪ್ಪಿಸ್ಬೋದಾಗತ್ತೆ. ಅಲ್ಲದೆ ನಾನು ಹೇಳೋ ಪ್ರಕಾರ ಏನಂದರೆ, ಯಾವ ಏರಿಯಾದಲ್ಲಿ ಟೈಲರಿಂಗ್ ಶಾಪ್ಸ್ ಇರಲ್ಲ ಅಂಥ ಏರಿಯಾಗಳಲ್ಲಿ ನಾವು ಒಂದು ಶಾಪ್ನ ಮಾಡೋದು ಉತ್ತಮವಾಗಿರುತ್ತೆ. ಯಾಕೆ ಅಂತ ಆಯಿತು ಅಂದರೆ, ನಾವು ಇಷ್ಟೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತಂದರೆ ಅಲ್ಲಿ ಸುತ್ತಮುತ್ತ ಇರುವವರೆಲ್ಲ ಆಲ್ಮೋಸ್ಟ್ ಅಲ್ಲಿಗೆ ಸ್ಟಿಚಿಂಗಿಗೆ ಕೊಡ್ತಾ ಇರ್ತಾರೆ. ನಾವು ಹೋಗಿ ಪಕ್ಕದಲ್ಲಿ ಒಂದು ಶಾಪ್ನ ಓಪನ್ ಮಾಡಿದ್ರೆ ನಮ್ಮ ಶಾಪಿಗೆ ಖಂಡಿತವಾಗ್ಲೂ ಯಾರೂ ಬರಲ್ಲ. ಹಾಗೂ ನಾವು ಅಲ್ಲಿ ಒಂದು ಶಾಪ್ನ ಓಪನ್ ಮಾಡ್ತೀವಿ ಅಂದರೆ, ಈಗ ಅವರು ಏನು ಅವರು ಸ್ಟಿಚ್ ಮಾಡ್ತಿರ್ತಾರೆ ಅಥವಾ ಏನು ರೀಸನಬಲ್ ರೇಟಲ್ಲಿ ಕೊಡ್ತಾ ಇರ್ತಾರೆ, ನೀವು ಅದಕ್ಕಿಂತ ಕಮ್ಮಿ ರೇಟಲ್ಲಿ ಕೊಡಬೇಕಾಗತ್ತೆ. ಹಾಗೆ ಕ್ವಾಲಿಟಿನ ಅವ್ರಿಗಿಂತನೂ ಚೆನ್ನಾಗಿ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಇದ್ದರೆ ಮಾತ್ರ ನೀವಲ್ಲಿ ಸರ್ವೈವ್ ಆಗೋದಕ್ಕೆ ಸಾಧ್ಯ. ಈ ಥರ ನಾವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಮಗೆ ಪ್ರಾಫಿಟಿಗಿಂತ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಮಾರ್ಜಿನ್ ಅನ್ನೋದನ್ನ ನಾವು ನೋಡಿಕೊಂಡು ನಾವು ಈ ರೇಟ್ನ, ನಮ್ಮ ಟೈಮ್ನ, ನಾವು ಏನು ರಿಸ್ಕ್ ತೊಗೊಂಡು ಸ್ಟಿಚ್ ಮಾಡಿರ್ತೀವಿ ಅನ್ನೋದನ್ನ ನೋಡಿಕೊಂಡು ನೀವು ರೇಟ್ನ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಎಷ್ಟು ಟೈಮ್ ತೊಗೊತೀರಾ, ಈಗ ಒಂದು ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊತೀರಾ, ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೋತೀರಾ, ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಏನು ಟೈಮ್ ತೊಗೊತೀರಾ, ಅದಕ್ಕೆ ಹಾಕೋ ಲೇಸ್ ಆಗ್ಬೋದು, ಸೀಕ್ವೆನ್ಸ್ ಆಗ್ಬೋದು, ಅಥವಾ ಒಂದು ಶೋ ಬಟನ್ ಆಗ್ಬೋದು, ಇಷ್ಟೆಲ್ಲ ನಾವು ಕ್ಯಾಲ್ಕುಲೇಷನ್ ಹಾಕಿ ನಾವು ರೇಟ್ನ ಫಿಕ್ಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಯಾವ ಏರಿಯಾದಲ್ಲಿ ಟೈಲರಿಂಗ್ ಶಾಪ್ಸ್ ಇಲ್ಲ ಅದನ್ನು ನೋಡಿಕೊಂಡು ಅಂಥ ಏರಿಯಾಗಳಲ್ಲಿ ನೀವು ಶಾಪ್ನ ರನ್ ಮಾಡೋದು ತುಂಬಾ ಸುಲಭ ಆಗಿರುತ್ತೆ. ಅಲ್ಲದೆ ಇನ್ನೂ ಒಂದು ಏನು ಅಡ್ವಾಂಟೇಜ್ ಅಂತ ಆಯಿತು ಅಂದರೆ, ನೀವು ಅಲ್ಲಿ ಈಗ ಇಮಿಡಿಯೇಟ್ ಬೇಕು ಅಂತ ತಂದ್ಕೊಡ್ತಾರೆ ಸ್ಟಿಚ್ ಮಾಡೋಕ್ಕೆ, ಅದನ್ನ ಇಮಿಡಿಯೇಟಾಗಿ ಮಾಡಿಕೊಡಿ. ಬೇಕಾ ಒಂದು 10 ರೂಪಾಯಿ ಒಂದು 20 ರೂಪಾಯಿ ಜಾಸ್ತಿ ತಗೊಳ್ಳಿ. ಈ ರೀತಿಯಾಗಿ ಮಾಡೋದ್ರಿಂದ ಕೂಡ ನಿಮ್ಗೆ ಏನಾಗುತ್ತೆ, ಬಿಸ್ನೆಸ್ಸು ಡೆವಲಪ್ ಆಗುತ್ತೆ. ಅಲ್ಲದೆ ನೀವು ಏನೇನೆಲ್ಲ ಸ್ಟಿಚ್ ಮಾಡ್ತೀರಾ ಅನ್ನೋದು ಮಾಡಲ್ಸ್ ಇದ್ದರೆ ಬೆಟರ್. ಯಾಕಂದರೆ ನಾವು ಏನೇನು ಸ್ಟಿಚ್ ಮಾಡ್ತೀವಿ ಅಂತ ನಾವು ಹೇಳೋದಕ್ಕೆ ಅಂತ ಒಂದೊಂದು ಮಾಡೆಲ್ನ ನಾವು ಡಿಸ್ಪ್ಲೇ ಮಾಡೋದ್ರಿಂದ ನಿಮಗೆ ಬಿಸ್ನೆಸ್ ಅನ್ನೋದು ಇಂಪ್ರೂವ್ ಆಗುತ್ತೆ. ನಾನು ಏರಿಯಾನ ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನ ಕೂಡ ಹೇಳ್ತಾ ಇದ್ದೀನಿ. ಹಾಗೆಯೇ ನೀವು ಒಬ್ರನ್ನ ಅಟ್ರಾಕ್ಷನ್ ಮಾಡಬೇಕು ಅಂತ ಅಂದರೆ ನೀವು ಬಾಯಲ್ಲಿ ಹೇಳೋದ್ರಿಂದ ಯಾರೂ ಅಟ್ರಾಕ್ಟ್ ಆಗಲ್ಲ. ಅಲ್ಲದೆ ನೀವು ಒಂದೇ ಥರ ಪ್ಯಾಟ್ರನ್ನ ನೀವು ಸ್ಟಿಚ್ ಮಾಡೋದಕ್ಕಿಂತ ಡಿಫ್ರೆಂಟ್ ಆಗಿರೋ ಪ್ಯಾಟ್ರನ್ಸ್ನ ನೀವು ಸ್ಟಿಚ್ ಮಾಡಿದ್ರೆ ಆಲ್ಮೋಸ್ಟ್ ಜನಗಳು ಅಟ್ರಾಕ್ಟ್ ಆಗೋದು ಜಾಸ್ತಿ. ಎಸ್ಪೆಷಲಿ ಏನಂತಂದರೆ ನ್ಯೂ ಟ್ರೆಂಡ್ಸ್ನ ನೀವು ಸ್ಟಿಚ್ ಮಾಡಬೇಕಾಗತ್ತೆ. ಯಾಕಂದರೆ ಈಗ ಏನೋ ನೀವು ಫಾಲೋ ಅಪ್ ಕೂಡ ಮಾಡ್ತಾ ಇರಬೇಕಾಗತ್ತೆ. ಇವತ್ತು ಯಾವ ರೀತಿ ಹೊಸ ಟ್ರೆಂಡ್ ಬಂದಿದೆ, ಅಥವಾ ಇನ್ನು 15 ಡೇಸಲ್ಲಿ ಯಾವ ರೀತಿ ಬಂದಿದೆ, ಅಥವಾ ನೀವು ಒಂದು ಹೊಸ ರೀತಿ ಪ್ರಯೋಗಗಳನ್ನ ಕೂಡ ಮಾಡ್ತಾ ಇರಬೇಕಾಗತ್ತೆ. ಹೀಗೆಲ್ಲ ಮಾಡೋದ್ರಿಂದ ಏನಾಗತ್ತೆ ಅಂದರೆ ನಿಮ್ಮ ಬಿಸ್ನೆಸ್ನ ಲಾಂಗ್ ಟರ್ಮಲ್ಲಿ ರನ್ ಮಾಡ್ಬೋದು. ಏನೂ ಇಲ್ಲ, ಈ ಏರಿಯಾದಲ್ಲಿ ಟೈಲರಿಂಗ್ ಶಾಪೇ ಇರಲಿಲ್ಲ, ನೀವು ಸ್ಟಾರ್ಟ್ ಮಾಡಿದ್ದೀರಾ, ಹಾಗೇನೆ ಒಂದು ಸ್ವಲ್ಪ ಬಿಸ್ನೆಸ್ ಚೆನ್ನಾಗಿ ರನ್ ಆಗ್ತಿತ್ತು ಅಂತ ಇಟ್ಕೊಳ್ಳಿ, ನಿಮ್ಮ ಅಂಗಡಿ ಪಕ್ಕನೇ ಇನ್ನೊಂದು ಟೈಲರಿಂಗ್ ಶಾಪ್ ಓಪನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೀವು ರೇಟ್ನ ಫಿಕ್ಸ್ ಮಾಡ್ಕೋಬೇಕು. ಹಾಗೆ ಜನಗಳಿಗೂ ಅಷ್ಟೇ ಅಟ್ರಾಕ್ಟಿವ್ ಆಗಿ, ಈಗ ಇನ್ನೇನೋ ನ್ಯೂ ಟ್ರೆಂಡ್ ಬಂದಿದೆ ಅಂತ ಅವ್ರು ಬಂದು ನಮ್ಗೆ ಹೇಳಿ ನಾವು ಗೊತ್ತಾಗೋದ್ಕಿಂತ ನಾವೇ ಅವರಿಗೆ ಇದು ನ್ಯೂ ಟ್ರೆಂಡ್ ಅನ್ನೋ ಹೇಳೋ ಅಷ್ಟು ನಾವು ಅಪ್ಡೇಟಿಂಗ್ ಆಗಿ ಇರಬೇಕಾಗುತ್ತೆ. ಈಗಿನ ಇದರಲ್ಲಿ ಹೇಗಾಗಿದೆ ಅಂದರೆ ಇವತ್ತಿದ್ದಿದ್ದ ಸ್ಟೈಲು ನಾಳೆಗಿರಲ್ಲ, ಆ ರೀತಿಯಾಗಿರುತ್ತೆ. ಸೊ ಹಾಗಾಗಿ ನೀವು ಅಪ್ಡೇಟಿಂಗ್ ಆಗಿರಬೇಕು. ಹಾಗೆ ಶಾಪ್ನ ಓಪನ್ ಮಾಡಬೇಕು ಅಂತ ಅಂದರೆ ಯಾವ ಏರಿಯಾದಲ್ಲಿ ಓಪನ್ ಮಾಡ್ತಾ ಇದ್ದೀರಾ ಅನ್ನೋದು ಡಿಪೆಂಡ್ ಆಗುತ್ತೆ. ಇನ್ನೊಂದು ಏನು ಇಂಪಾರ್ಟೆಂಟು ಅಂದರೆ ಆಲ್ಮೋಸ್ಟು ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಲು, ಈ ಥರ ಬಸ್ ಸ್ಟ್ಯಾಂಡು, ಈ ರೀತಿಯಾಗಿ ಜನಸಂದಣಿ ಎಲ್ಲಿ ಜಾಸ್ತಿ ಇರುತ್ತೆ ಆದಷ್ಟು ಅಲ್ಲಿ ನೀವು ಶಾಪ್ಸ್ನ ಓಪನ್ ಮಾಡಿದ್ರೆ ನಿಮಗೆ ಚೆನ್ನಾಗಿ, ಅಂದರೆ ನೀವು ಏನೇನು ಸ್ಟಿಚ್ ಮಾಡಿರ್ತೀರ ಜಸ್ಟ್ ಡಿಸ್ಪ್ಲೇ ಮಾಡಿದ್ರೆ ಸಾಕು, ಆಲ್ಮೋಸ್ಟು ಪ್ರತಿಯೊಬ್ಬರು ಅಟ್ರ್ಯಾಕ್ಟ್ ಆಗ್ತಾರೆ. ಅಟ್ರ್ಯಾಕ್ಟ್ ಆಗೋದ್ರಿಂದ ಬಂದು ನಿಮ್ಮ ಹತ್ರ ಸ್ಟಿಚ್ ಮಾಡಿಸ್ತಾರೆ. ಸೊ ಹಾಗಾಗಿ ನೀವು ಶಾಪ್ನ ಮಾಡಬೇಕು ಅಂತ ಅಂದಾಗ ಇಷ್ಟೆಲ್ಲ ನೋಡಿಕೊಂಡು ಇನ್ವೆಸ್ಟ್ಮೆಂಟ್ ಅನ್ನೋದನ್ನ ಮಾಡಿ. ಅಲ್ಲದೆ ನೀವು ಈಗ ತಾನೇ ಜಸ್ಟ್ ಬ್ಲೌಸ್ನ ಕಲ್ತಿದ್ದೀನಿ ಅಂದರೆ ಇನ್ನೂ ಅದ್ರ ಫಾರ್ಮ್ಯಾಟು ನಿಮ್ಗೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದಿದ ತಕ್ಷಣ ನೆಕ್ಸ್ಟ್ ಫಾರ್ಮ್ಯಾಟಿಗೆ ಹೋಗಿ ನೀಟಾಗಿ ಎಲ್ಲ ಥರ ಡಿಸೈನ್ಸ್ ಆಗ್ಬೋದು. ಬ್ಲೌಸು ಅಂತಂದರೆ ಬ್ಲೌಸಲ್ಲೇ ವೆರೈಟಿ ಆಫ್ ಡಿಸೈನ್ಸ್ ಇದೆ, ಅಷ್ಟನ್ನೆಲ್ಲ ಪರ್ಫೆಕ್ಟಾಗಿ ಕಲಿತು ನೆಕ್ಸ್ಟ್ ನೀವು ಶಾಪ್ನ ಓಪನ್ ಮಾಡಿ. ಆಗ ಏನಾಗುತ್ತೆ ಅಂದರೆ ಈಗ ಒಬ್ರು ಬರ್ತಾರೆ ಪ್ರಿನ್ಸಸ್ ಕಟ್ ಅಂತಾರೆ, ಇನ್ನೊಬ್ರು ಬರ್ತಾರೆ ಬೋಟ್ ನೆಕ್ ಬೇಕು ಅಂತಾರೆ, ಇನ್ನೊಬ್ರು ಬರ್ತಾರೆ ಕಟೋರಿ ಬೇಕು ಅಂತಾರೆ, ನೆಕ್ಸ್ಟ್ ಇನ್ನೊಬ್ರು ಬರ್ತಾರೆ ಒಂದು ಆರಿ ವರ್ಕ್ ಬೇಕು ಅಂತಾರೆ. ಆರಿ ವರ್ಕು ಮಿಷನ್ ಎಂಬ್ರಾಯ್ಡ್ರಿ ಆದರೂ ನೀವು ಹೊರಗಡೆ ಕೊಟ್ಟು ಮಾಡಿಸ್ಬೋದು. ಹೊರಗಡೆ ಕೊಟ್ಟು ಮಾಡಿಸೋದ್ರಿಂದ ಏನಾಗ್ತದೆ ಅಂದರೆ, ಈಗ ನಾನು 400 ರೂಪಾಯಿಗೆ ಮಾಡಿಕೊಡ್ತೀನಿ, ನೀವು ಇನ್ನೊಬ್ರಿಗೆ ಕೊಟ್ಟು ಮಾಡಿಸೋದ್ರಿಂದ ನೀವು 500 ರೂಪಾಯಿ ತಗೋತೀರ. ಸೊ ಹಾಗಾಯಿತು ಅಂತ ಅಂದಾಗ ಏನು ಮಾಡ್ತಾರೆ ಅಂದರೆ ಎಲ್ಲ ತಂದು ನನಗೆ ಕೊಡ್ತಾರೆ, ಇನ್ನೂ 100 ರೂಪಾಯಿ ಅವ್ರಿಗೆ ಸೇವ್ ಆಗತ್ತಲ್ವಾ.
ಯಾರು ತಾನೇ 100 ರೂಪಾಯಿ ಇನ್ನೂ ಜಾಸ್ತಿ ಕೊಡೋದಕ್ಕೆ ಇಷ್ಟಪಡ್ತಾರೆ? ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಕೂಡ ಬರ್ತಾ ಇರತ್ತೆ. ಸೊ ನೋಡಿಕೊಂಡು ನೀವು ಸ್ಟಾರ್ಟ್ನ ಮಾಡ್ಕೋಬೇಕಾಗತ್ತೆ. ಅಲ್ಲದೆ ನೀವೇನು ಅಂದರೆ, ಈಗ ಅಕ್ಕಪಕ್ಕದವರೆಲ್ಲ ಫ್ರೆಂಡ್ಸ್ ಈ ಥರ ಎಲ್ಲ ಸೇರಿಕೊಂಡು ನೀವು ಶಾಪ್ನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಒಬ್ಬರು ಎಂಬ್ರಾಯ್ಡ್ರಿ ಕಲ್ತಿರ್ತಾರೆ ಅಂತ ಅಂದ್ಕೊಳ್ಳಿ, ಇನ್ನೊಬ್ರಿಗೆ ಆ್ಯರಿ ವರ್ಕ್ ಬರ್ತಿರತ್ತೆ, ಇನ್ನೊಬ್ರು ಸೀರೆ ಕುಚ್ಚು ಹಾಕ್ತಾ ಇರ್ತಾರೆ, ಇನ್ನೊಬ್ರು ಸ್ಟಿಚ್ ಮಾಡಿಕೊಡ್ತಾ ಇರ್ತಾರೆ, ಇನ್ನೊಬ್ರು ಜಸ್ಟ್ ನಾರ್ಮಲ್ ಸ್ಟಿಚ್ ಹಾಕ್ತಾರೆ, ಇನ್ನೊಬ್ರು ಹುಕ್ಸ್ ಹಾಕ್ತಾರೆ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ವರ್ಕ್ ಜಾಸ್ತಿ ಇತ್ತು ಅಂದರೂ ಕೂಡ ಆರಾಮಾಗಿ ನೀವು ಮಾಡ್ಕೊಂಡು ಹೋಗ್ಬೋದು. ಎಲ್ಲ ಒಬ್ಬರೇ ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಎಲ್ಲ ಒಬ್ಬರೇ ಮಾಡೋದಕ್ಕಾಗಲ್ಲ. ಒಂದು ಏನೋ ಒಂದು ಮಿನಿಮಮ್ ಬರ್ತಾ ಇದೆ ಬಟ್ಟೆ ಅಂತ ಅಂದವರು ಖಂಡಿತವಾಗ್ಲೂ ರನ್ ಮಾಡ್ಬೋದು. ಹೆವಿಯಾಗಿ ನಾವು ತಗೊಂಡು ಸ್ಟಿಚ್ ಮಾಡ್ತೀವಿ ಅಂತ ಹೇಳ್ತೀವಿ ಅಂತ ಆಯಿತು ಅಂದಾಗ ಏನಾಗತ್ತೆ ಅಂದರೆ, ಎಲ್ಲನೂ ಇನ್ ಟೈಮಿಗೆ ಕೊಡೋದಕ್ಕಾಗಲ್ಲ. ಮತ್ತೇನು ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಅಂತ ನಾವು ಮಾಡ್ಕೊಳ್ಳೋದ್ರಿಂದ ಆ ಕೆಲಸ ಪರ್ಫೆಕ್ಟಾಗಿರುತ್ತೆ. ಎಲ್ಲ ಸೇರ್ಕೊಂಡು ಒಂದು ಒಬ್ಬರೇ ಮಾಡ್ತೀವಿ ಅಂತ ಅಂದಾಗ ನಮ್ಮ ಫ್ರಸ್ಟ್ರೇಷನ್ ಎಲ್ಲ ವರ್ಕಲ್ಲಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೀವು ಸ್ಟಾರ್ಟ್ ಮಾಡ್ಬೋದು. ಇಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನನಗೆ ಏನು ಹೇಳಿದೆ ಆ ರೀತಿಯಾಗಿ ಇನ್ವೆಸ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಏನಾಗತ್ತೆ ಅಂದರೆ, ಎಲ್ಲರೂ ಸೇರ್ಕೊಂಡು ಮಾಡೋದ್ರಿಂದ ಕೆಲಸನೂ ಬೇಗ ಆಗುತ್ತೆ, ಜನಗಳಿಗೂ ಎಲ್ಲರಿಗೂ ಕೆಲಸ ಸಿಕ್ಕಿದಾಗುತ್ತೆ. ಮತ್ತು ಇನ್ನೊಂದೇನು ಅಂದರೆ, ನಿಮಗೆ ಕ್ವಾಲಿಟಿ ಚೆನ್ನಾಗಿ ಸಿಗುತ್ತೆ. ನೀವು ಎಲ್ಲಿ ಕ್ವಾಲಿಟಿ ಕೊಡ್ತೀರಾ ಅಲ್ಲಿಗೆ ಜನ ಹುಡ್ಕೊಂಡು ಬರ್ತಾರೆ. ಸೊ ಹಾಗಾಗಿ ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಾ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you for watching.